నువ్వు వస్తావప్పా. ఇక్కడి నుంచి ఒక వ్యూ చూపిస్తే తర్వాత లోపల పోతే మంచిది. ಓ, ಇಲ್ಲಿದೆ ಸ್ನೇಹಿತರೆ ಮಾಣಿಕೇಶ್ವರಿ ಒಂದು ವ್ಯೂಸ್ ನೋಡಿ ಹೇಗಿದೆ.
ಬರ್ರಿ ಒಳಗೆ ಬರ್ರಿ, ನೋಡೋಣ ಬರ್ರಿ. ಯೂಟ್ಯೂಬ್ ಚಾನಲ್ ಅದಾರೆ.
ಹಾಂ, ಯೂಟ್ಯೂಬ್.
ಚಾನಲ್ ಹೆಸರು
ನಿಂದು ಮಕ ತೋರ್ಸು, ನಿಂದು ಹಾಕ್ತೀವಿ ಯೂಟ್ಯೂಬಲ್ಲಿ.
ಹಾಂ, ಎದಕ್ಕೆ ಬಂದಿರಿ ನೀವು ಇಲ್ಲಿಗೆ?
ವೇದ ಕಲಿತು.
ಎಲ್ಲಿ ಯಾವ ವೇದ ಕಲಿತೀರಿ?
ಕೃಷ್ಣ ಯಜುರ್ವೇದ. ಕೃಷ್ಣ ಯಜುರ್ವೇದ.
ಕೃಷ್ಣ ಯಜ್ ಕೃಷ್ಣ ಯಜುರ್ವೇದ.
ಹೌದು.
ಎಷ್ಟು ವರ್ಷ ಆಯ್ತು ಬಂದು?
ಒಂದು ವರ್ಷ ಆಯ್ತು. ನಾ ಮೂರು ವರ್ಷ. ನಮಗೆ ಮೂರು ವರ್ಷ.
ಹಾಂ ಹಾಂ, ನಿಮ್ಮ ಮೂರು ವರ್ಷ. ಅದು ಎಷ್ಟು ವರ್ಷದ ಕೋರ್ಸ್ ಕೃಷ್ಣ ಯಜುರ್ವೇದ?
ಆರು ವರ್ಷ. ಆರು ವರ್ಷ.
ಆರು ವರ್ಷ ಕಲಿಬೇಕು. ಆಮೇಲೆ ಕರ್ಮಕಾಂಡ ಕಲಿಸ್ತಾರ?
ಏನ್ರಿ ಒಣ ವೇದ ಕಲಿಸ್ತಾರೆ.
ಬರೀ ವೇದ ಒಂದೇ. ಆಮೇಲೆ ಏನು ಕರ್ಮಕಾಂಡ ಏನು ಮಾಡೋರು ನೀವು ಮುಂದೆ?
ನಮ್ಮ ಲೈಫ್ ಮಾಡ್ಬೋದು.
ಗುಡಿ ಇಟ್ಕೊಂಡು
ಗುಡಿ ದೇವಸ್ಥಾನ ಪೂಜೆ ಮಾಡೋದು, ಕರ್ಮಕಾಂಡ ಏನಿಲ್ಲ. ಶ್ರೀ ಬಾಲಸಿದ್ಧಿಪೀಠ ಶ್ರೀಶೈಲ. ಶ್ರೀ ಬಾಲಸಿದ್ಧಿಪೀಠ ಶ್ರೀಶೈಲ.
ಇದೆಯಲ್ಲ.
ಈಗ ಅದೇನಪ್ಪ ಅಲ್ಲಿದು? ಅದೇನು ಕುಟೀರ ಇರ್ಬೇಕಲ್ಲ.
ಹ್ಞೂ,
ಕೃಷ್ಣ. ಹಾಂ
ಒಳ್ಳೆ ಬುಲೆಟ್ ಬರ
ಹಾಂ,
ನಮ್ಮ ಊರವ್ರು ಮುತ್ತರ ಇಲ್ಲೇ ಕಲ್ತಾರ.
ಏನು ಯಜುರ್ವೇದನ? ವೇದ ಕಲ್ತ.
ಎಲ್ಲೇ ಸಂಧಿ ಗೊಂದಿ ಒಳಗೆಲ್ಲ ಮಾಡ್ಕೊಂಡ್ಬಿಡೋಣ.
ಮಠದೇಶ್ವರ ಆಗ್ಯಾರ್ರಿ ಸದ್ದವ್ರು.
ಹಾಂ,
ಸಂಧಿ ಗೊಂದಿ ಒಳಗೆಲ್ಲ ಆಶ್ರಮಗಳು
ನೋಡಗ ಇಲ್ಲಿ ಅದಾವ ಆಶ್ರಮ. ಇಲ್ಲಿ ಒಂದು ಐತೆ ನೋಡ, ಯಾವುದೋ ಸಮಾಧಿ ಇದೆ,
ಸಮಾಧಿ.
ಸಮಾಧಿ.
ಎಲ್ಲಿ ಹೋತಪ್ಪ ಇದು?
ಈ ಮಣಕಿತ್ತಡ ಬಿಟ್ಟಿದ್ರಿ.
ಹಾಂ,
ಅವ್ರು ಅನುಷ್ಠಾನ ಮಾಡಿದ ಜಾಗ ಅದ ಏನೋ.
ಹೌದಾ?
ಹ್ಞೂ, ಅಲ್ಲಿ ಸೀನ್ ಭಾರಿ ಅದ್ರಿ ಗುರು. ಅಲ್ಲಿ ಅಲ್ಲಿ ಸೀನ್ ಭಾರಿ ಅದ್ರಿ, ಪ್ಲೇಸ್ ಭಾರಿ ಅದ್ರಿ ಅಲ್ಲಿ.
ಹಾಂ, ಅಲ್ಲಿ ಸೀನ್ರಿನ? ಹೌದಾ? ಸೀನ್ರಿ ಚೆನ್ನಾಗಿದೆ. ಇಲ್ಲಿ ಜಲ್ಲಿ ಬಂದು ಬಿದ್ದಾವಲ್ಲ, ಹೆಂಗೆ ಹಾಕಿದ್ದಾರೆ,
ಹಾಕಿದಾರ ಅಂದ್ರೆ ಮಠ ಅದ್ರಿ ಗುರು.
ರೋಡ್ ಮಾಡಿದ್ದಾರೆ. ಹಾಂ, ಮಠ ಇದೆ.
ಸಕ್ಕತ್ತಾಗಿತ್ತು.
ಏ ಗಿಡಮೂಲಿಕೆ ಗೊತ್ತಿದ್ದವ್ರಿಗೆ
ಒಂದೊಂದ್ಸರಿ ಜಾಸ್ತಿ ರೀ.
ಹ್ಞೂ
ಇದೆಲ್ಲ ತುಂಬ ಭಾರಿ ಗಿಡಮೂಲಿಕೆ ಇದೆ ಇಲ್ಲಿ. ಏನು ಮಾಡೋದು, ನಮಗೆಲ್ಲ ಗೊತ್ತಿಲ್ಲ.
ಗಿಡ ಮೂಲಕ ಕಲೆಕ್ಟ್ ಮಾಡೋರು ಒಳ್ಳೆ ಜಾಗ.
ಹ್ಞೂ, ನಮಗೆ ಗೊತ್ತಿಲ್ಲ. ಎಷ್ಟೋ ಜನ ಅದಕ್ಕೆ ಬರ್ತಾರೆ ಇಲ್ಲಿಗೆ ಕಲೆಕ್ಟ್ ಮಾಡೋಕ್ಕೆ.
ಹ್ಞೂ
ಇಲ್ಲಿಂದನೇ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ,
ತುಂಬ ಜನ ಶ್ರೀಶೈಲಕ್ಕೆ ಬರ್ತಾರೆ.
ಭಾಳ ಗಿಡ ಮೂಲಿಕೆಗಳು ಅದಾವ ರೀ ಗುರುಗಳಲ್ಲಿ, ಅಷ್ಟೇ ಗೊತ್ತಿಲ್ಲ.
ಗೊತ್ತಿಲ್ಲ ಅಷ್ಟೇ ಯಾರಿಗೆ. ಹ್ಞೂ, ಏನು ಗೊತ್ತಿಲ್ಲ.
ಹ್ಞೂ,
ಈ ಹುಡುಗರು ಎಲ್ಲಿಗೆ ಹೋಗ್ತವೆ?
ಕಿಲ್ಲೆ ರೀ, ಕಿಲ್ಲೆ ಎಲ್ರಿ ಸುತ್ತಾಡಕಲ್ರಿ.
ಹಾಂ, ಸುತ್ತಾಡಕ್ಕೆ ಹೋಗ್ತಾವ? ಹಾಂ ಹಾಂ, ಮಠಕ್ಕೆ ಹೋಗ್ತಾರೆ.
ಅಲ್ಲಿ ಮಠ ಅಂತ ಹೇಳಿದ್ನಲ್ಲ. ಹಾಂ ಹಾಂ, ಅಲ್ಲೇ ಓದ್ತಾವಲ್ಲ.
ಅದ ಮಾಣಿಕೇಶ್ವರದ ಅಲ್ಲೇ ಓದ್ತಾವ ಈ ಹುಡುಗರು?
ನಮ್ಮ ಊರೊಬ್ಬರು ಇದ್ದ ಓದಿಕೆ ಅಲ್ಲಿ ಮಠಕ್ಕೆ ಹಾಕ್ಯಾರ ಅವ್ರಿಗೆ, ಮಠದೇಶ್ವರ ಆಗ್ಯಾರ ಅವ್ರು ಆಲ್ರೆಡಿ.
ಹಾಂ ಹಾಂ ಹಾಂ, ಪೂಜೆ ಮಾಡೋದು ಕಲಿತಾರೆ ಅಷ್ಟೇ ಹುಡುಗರು. ಹಾಂ ನೋಡಿ, ಸುಂದರವಾದ ವ್ಯೂಸ್ ಕಾಣ್ತಾ ಇದೆ ಸ್ನೇಹಿತರೆ ನಿಮಗೆ. ಆಹಾ ಆಹಾ ಹಾ ಹಾ ಓಹೋ ಹೋ ಹೋ, ಕೃಷ್ಣಾ ನದಿ ಕಾಣ್ತಾ ಇದೆ ನೋಡ್ರಿ, ಡ್ಯಾಮ್ ಕಾಣ್ತಾ ಇದೆ, ನದಿ ನೀರು ಕಾಣ್ತಾ ಇದೆ ನೋಡಿ. ತೋರಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ ನಾನು.
ಈ ಕಡೆ ಕೋಟೆ ಕಾಣಿಸ್ತದೆ.
ಹಾಂ, ಕೋಟೆ ಇದೆ. ಎಲ್ಲಿ ಕೋಟೆ ಇದೆಯಲ್ಲ?
ಹ್ಞೂ
ಎಲ್ಲಿ ಅದು ಕೋಟೆ?
ಅಲ್ಲಿ ಕಾಣಿಸ್ತದಲ್ಲ ಆ ಕಡೆ,
ಅಲ್ಲ, ಹಾಂ, ಕೋಟೆ ಇದೆ ಅಲ್ಲಿ.
ಆ ಡ್ಯಾಮ್ ಪಕ್ಕದಲ್ಲಿ.
ಇವನು ಕಲ್ಲಾಗಿದ್ದಾನೆ. ಯಾರು ಅವನ ಹೆಸರು ಏನಿದೆಯಲ್ಲಪ್ಪ,
ಯಾವ್ದೋ ರಾಜ ಅಂದ್ರಲ್ರಿ ಗುರುಗಳ.
ಅವನ ಹೆಸರು ಚಂದ್ರಗುಪ್ತ. ಮತ್ತು ಗುಪ್ತ ವಂಶದ ಒಂದು ಚಂದ್ರಗುಪ್ತ ಅಲ್ಲ, ಈ ಚಂದ್ರಗುಪ್ತ ಬೇರೆ, ಈ ಒಂದು ಕತೆ ಬೇರೆ ಇದೆ. ಒಂದು ಅಪ್ಸರೆ ನಾನು ಮದುವೆ ಮಾಡ್ಕೊಂತ ಕೇಳ್ತಾಳೆ, ನಾನು ಸಾಧನೆ ಮಾಡ್ತೀನಿ, ನಾನು ಮಾಡ್ಕೊಳೋದಿಲ್ಲ ಅಂತ ಶಾಪ ಕೊಟ್ಬಿಡ್ತಾರೆ.
ಹ್ಞೂ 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 ಎಲ್ಲ ಆಗುವಂತನಾ?
ಕಲ್ಲಾಗಂತ ಶಾಪ ಕೊಡೋದಿಲ್ಲ.
ಹ್ಞೂ
ನಿನ್ನ ಸ್ವಂತ ತಾಯಿನ ಯಾರನ್ನ ಮೋಹಿಸು ಅಂತಂದು, ಸ್ವಂತ ತಂಗಿನ ತಾಯಿನ ಮೋಹಿಸಿ, ಸ್ವಂತ ಮಗಳ ಸ್ವಂತ ಮಗಳ ನೀನು ಮೋಹಿಸು ಅಂತಂದು ಮದುವೆ ಮಾಡ್ಕೊಂಡು ಒಂದು ಮಗು ಆದಮೇಲೆ ವಿದ್ದಕ್ಕೆ ಹೋಗ್ಬಿಡ್ತಾನೆ.
ಹ್ಞೂ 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 ಹ್ಞೂ
ವಿದ್ದಕ್ಕೆ ಹೋದ್ಮೇಲೆ ಬರೋದ್ರೊಳಗೆ ಮಗಳು ದೊಡ್ಡವಳಾಗಿಬಿಟ್ಟಿರ್ತಾಳೆ.
ಹ್ಞೂ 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 ಹ್ಞೂ
ಅವಳೇ ಬೇಕಂತ ಮೋಹಿಸ್ತಾನೆ,
ಹ್ಞೂ ಮಗಳನ್ನ ಇವನು ಇವಳೇ ಮಗಳಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಹ್ಞೂ ಅದು ಅಚಾತುರ್ಯವಾಗಿ ಆಗಿದೆ
ಆದರೆ ಶಾಪ, ಹ್ಞೂ ಶಾಪದ ಪರಿಣಾಮ.
ಶಾಪ.
ಯಾರಪ್ಪ ಹಿಂಗೆ ಇದು ಬಿಟ್ಬಿಟ್ಟಿದ್ದಾರೆ, ಕೂದಲೆಲ್ಲ ಬಿಟ್ಕೊಂಡು.
ಹಸುಗಳು
ಮಾಣಿಕೇಶ್ವರಿ ಮಾತಾ ಸುಖಾಶ್ರಮ. ಇಲ್ಲೇ
ವೇದ ಪಾರಾಯಣ ಅಡಿ ಮಾಡಿ, ಹೋಮ ಪಾರಾಯಣ ಮಾಡಿ, ಹೋಮಕುಂಡಗಳು.
ಎಲ್ಲ ಹೋಮಕೊಂಡಗಳಿದ್ದಾವೆ ನೋಡಿ. ಒಳಗಡೆ ಇದೆಯಾ?
ಹ್ಞೂ, ಒಳಗಡೆ ದೇವಸ್ಥಾನ ಇದೆ.
ಬನ್ನಿ ಹೋಗಿ ಒಳಗಡೆ. ಅನುಷ್ಠಾನ ಮಾಡಿದ ಜಾಗನ ಇದು. ಮಾತಾ ಮಾಣಿಕೇಶ್ವರಿ ಅನುಷ್ಠಾನ ಮಾಡಿದಂಥ ಸ್ಥಳಕ್ಕೆ ಬಂದಿದ್ದೀವಿ ನಾವು. ಶ್ರೀಶೈಲದಲ್ಲಿರುವಂಥ ಮಾಣಿಕೇಶ್ವರಿ.
ಏನು ಮನ್ಸು ಅಷ್ಟರಲ್ಲಿ ಏನೈತೆ?
ಹಾಂ,
ಮೇಲೆ ಏನೈತೆ? ಮೇಲೆ ಏನಿದೆ?
ಅಮ್ಮ ದರ್ಶನ
ವಿಗ್ರಹ ಐತೆ ಅಲ್ಲಿ?
ಇಲ್ಲ, ಅಮ್ಮ ರೂಮ್
ಇಲ್ಲ, ಹೋಮ.
ಮಾಣಿಕೇಶ್ವರಿ ಅನುಷ್ಠಾನ ಸ್ಥಳ ಇದು. ನೀವು ನೋಡ್ತಾ ಇದ್ದೀರಾ, ಈ ಸ್ಥಳದಲ್ಲಿ ಅನುಷ್ಠಾನ ಮಾಡಿದ್ದು.
ಇಲ್ಲಿಂದ ಕೃಷ್ಣಾ ನದಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ನಮ್ಮ ಕರ್ನಾಟಕದ ಮಕ್ಕಳೆಲ್ಲ ಇಲ್ಲಿ ಕೃಷ್ಣ ಯಜುರ್ವೇದ ಕಲಿಯಕ್ಕೆ ಬಂದಿದ್ದಾರೆ.
ಅದು ಗುಹಾ ಅದ.
ಹಾಂ,
ಗುಹಾ ಅದ.
ಗುಹೆ ಇದೆಯಾ?
ಹ್ಞೂ
ಓ, ಒಳಗಡೆ ಅನುಷ್ಠಾನ ಮಾಡಿದ್ದ?
ಹ್ಞೂ.
ಅಲ್ಲ, ಬರೀ ಈಗ ಗುಹೆ ಇದೆ ಒಳಗಡೆ.
ಓಹೋ, ನೆಲ್ ನೆಲ್ಮಾಳಿಗೆ.
ಓ, ಅದು ಅದನ್ನು ತೆಗೆದ್ರೆ ನೆಲಮಾಳಿಗೆ.
ಹ್ಞೂ.
ಇದು ತೋರಿಸಿಲ್ಲ ಅರಮನೆಗೆ. ಇದು ಒಳಗಡೆ ಕುಂತ್ಕೊಂಡು ಅನುಷ್ಠಾನ ಮಾಡೋಕ್ಕೆ ಮಾಡಿದ್ದಾರೆ.
ಮ್ಯಾಲೊಂದು.
ಓ, ಮೇಲೆ ಒಂದಿದೆ, ಮೇಲೆ ಕೂಡ ಇದೆ.
ಮೇಲೊಂದೈತೆ.
ಓಕೆ,
ಅವ್ರು ಕುತ್ಕೊಂತ ವಿಚಾರ ಅದು.
ಹಾಂ,
ಎಷ್ಟು ವರ್ಷ ಬದುಕಿದ್ರಪ್ಪ ಇವರು?
ಎರಡು ಸಾವಿರದ ಇಪ್ಪತ್ತನ ತೀರ್ಕೊಂಡರು.
ಎರಡು ಸಾವಿರದ ಇಪ್ಪತ್ತಾ?
ಹ್ಞೂ.
ಕೇಳಿದೆ ನಾನು.
ಕೈ ಹತ್ತು ಕೈ ಮೇಲೆ.
ನೀವೆಲ್ಲ ಎಷ್ಟು ದಿವಸದಿಂದ ವರ್ಷದಿಂದ ಸಾಧನೆ ಮಾಡ್ತಿರೋದು?
ನಮ್ಮದು ಈಗ ಒಂದು ವರ್ಷ ಆಯ್ತು.
ಹ್ಞೂ
ಹಾತಿ ಕೊಡ್ಲೆ ಹಾತಿ.
ಹಾಂ
ಆರತಿ ಅಂತ ತಗೊಳ್ಳಿ, ಆರತಿ ತಗೊಳ್ಳಿ.
ಹಾಂ
ಮಾಡಿ.
ಹಾಂ, ಇಲ್ಲಿದೆ ವ್ಯೂಸ್, ನೀರು ವ್ಯೂಸು.
ಗುರುಗಳನ್ನ ತಾಗಿಲ್ಲ, ಇನ್ನ ಕೆಳಗಡೆ ಇದೆಲ್ಲ.
ಹಾಂ ಹ್ಞೂ, ಸೂಪರಾಗಿದೆ, ಸೂಪರಾಗಿದೆ, ಸೂಪರಾಗಿದೆ ವಾತಾವರಣ. ಕೃಷ್ಣಾ ನದಿ ಡ್ಯಾಮ್ ನೋಡ್ತಾ ಇದ್ದೀರಿ.
ಸಾಧನೆ ಮಾಡ್ಬಿಡ್ತಾರೆ. ಹ್ಞೂ ಹ್ಞೂ
ಆಯುರ್ರಾಜಂ ಸ್ವರಾಜಂ ವೈರಾಜಂ ಕಾರಣೇಶಂ ರಾಜ ಮಹಾರಾಜ ಆಧಿಪತ್ಯಂ ಸದ್ಗೋಮತೆ ನಮೋ ನಮಃ. ಕರ್ಪೂರ ನೀರಾಜಂ ದರ್ಶಯಾಮಿ. ನೀರಾಜಂ ತರುದ್ಧಾಚಮನೀಯಂ ಸಮರ್ಪಯಾಮಿ. ನಮಸ್ಕರೋಮಿ.
ಇಲ್ಲಿಂದ ಹೋಗೋಣ, ಇಲ್ಲಿ ಹೋಗೋಣ, ವ್ಯೂಸ್ ತೆಗಿಬೇಕು.
ಅಲ್ಲಿ ಬರಲ್ರಿ ಹೋಗ, ಇಲ್ಲಿದೆ ಬರ್ರಿ
ಹೂವು ಒಳ್ಳೆ ಸಖತ್ತಾಗಿದೆ ಅಲ್ಲಿ
ಗುರುಗಳ. ಹೂವು ನೋಡ್ರಿ, ಹೂವು ನೋಡ್ರಿ ಕನ್
ಹಾಂ, ಎಲ್ಲಿದೆ?
ಮೇಲೆ.
ಅಲ್ಲಿ ಅಲ್ಲಿದೆ ನೋಡ್ರಿ, ಬಳ್ಳಿ ಮೇಲೆ ಹೂವು, ಆ ಬಿಳಿ ಹೂವು, ಕೆಂಪು ಹೂವು
ಹಾಂ, ಅದಾ? ಓ ಓಕೆ. ಓ,
ಚಿಟ್ಟು ಬಿದ್ರು, ಚಿಟ್ಟು ಬಿದ್ರು.
ಎಲ್ಲಿದೆ?
ಏ ಹುಡುಗರು ಇಲ್ಲಿ ಸ್ನಾನ ಮಾಡ್ತವೆ, ಸ್ನಾನ ಮಾಡೋ ಸ್ಥಳ ಇದು ನೋಡಿ.
ಹಾಂ,
ನೀರು ಬರ್ತದವೆ.
ಇಲ್ಲ, ಅಮ್ಮ ಕೃಷ್ಣ ಕೊಡಲಿ ನೀರು ನಮ್ಮ ಕೃಷ್ಣ ಬರ್ತದೆ ಅಲ್ಲಿ.
ಹಾಂ, ಬಿಸಿಲ್ಲ ಇಲ್ಲ.
ಅಮ್ಮ ತ್ರಿಶೂಲ ಹೊಡೆದು ನೀರಂತ ನೋಡು.
ಹಾಂ, ತ್ರಿಶೂಲ್ ಹೊಡೆದ್ರೆ ನೀರು ಬಂದವಂತೆ.
ಹಾಂ,
ಓಕೆ, ನೋಡಿ ಎಷ್ಟು ಚಂದ ಇದ್ದಾವೆ ಹೂವುಗಳು.
ರಾಸುಮದಲ್ಲಿ.
ಹ್ಞೂ ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿದೆ.
ಗಿಡ ಇಲ್ಲ, ಮೂರು ವರ್ಷ ಧ್ಯಾನ ಮಾಡ್ರಲ್ಲಿ.
ಯಾವುದು
ಈ ಗಿಡನೇ ತಲೆ ಒಯ್ಲೆವು ತಲ ತಲ ಇದು ದೊಡ್ಡ ಗಿಡ.
ಇದಾ? ಹಾಂ, ಅಲ್ಲಿ ಸ್ನಾನ ಇದು ಸಾಧನೆ ಮಾಡಿದಾರಾ?
ಹ್ಞೂ, ಮೂರು ವರ್ಷ.
ಹಾಂ, ಇವು ಮಾತಾ ಮಾಣಿಕೇಶ್ವರಿ ಅವರು ಅಲ್ಲಿ ಮಾಡಿದ್ದ ಸಾಧನೆನ?
ಹ್ಞೂ
ಇದು ಆಮೇಲೆ ದೇವಸ್ಥಾನ ಕಟ್ಸಿರೋದು. ಓಕೆ, ಆ ಗಿಡದ ಕೆಳಗಡೆ ಧ್ಯಾನ ಮಾಡಿದ್ರಂತೆ. ಓಕೆ, ಅವರು ಆ ಛತ್ರ ಇದೆ ಅಲ್ಲ ಇದ್ರ ಹತ್ರ, ಅವ್ರು ನಿಮ್ಗೆ ಹೆಲ್ಪ್ ಮಾಡ್ತಾರಾ?
ಹಾಂ, ಯಾರು?
ಈಗ ಪಾತಾಳ ಗಂಗೆ ಹೋಗ್ತೀವಲ್ಲ, ಅಲ್ಲಿ ಮಾತಾ ಮಾಣಿಕೇಶ್ವರಿ ಛತ್ರ ಇದೆ ಅಲ್ಲ, ಅವ್ರೇನು ನಿಮ್ಗೆ ಹೆಲ್ಪ್ ಮಾಡ್ತಾರೆ?
ಹ್ಞೂ
ಓಕೆ. ಓ ಮಂಗಣ ಹಂಗೆ ಬಿಸ್ಕೊಂಡು ನುಂಗಣ. ಕರಿ ಮಂಗ, ಕರಿ ಮಂಗಗಳು.
ನೀಲ್ದಡ ನೀಲ್ದ ಹಣ್ಣು.
ನೀರ್ಲೆಣ್ಣ ಅವು ಅವ್ಯಾವು ಬಿಡ್ತಾವೆ ನೀರ್ಲೆಹಣ್ಣು ಮಕ್ಕಳಿಗೆ ತಿನ್ನೋಕೆ.
ಹಾಂ.
ಅವಕ್ಕೆ ಸಾಕಾದ್ರೆ ಸಾಕಾಗಿದೆ. ಅವು ಆ ಹುಡುಗರಿಗಿನ್ನ ದೊಡ್ಡವು ಅವು. ಹಾಂ, ಕೋತಿ ಚೇಷ್ಟೆ ಅಂತಾರಲ್ಲ ಮಕ್ಕಳಿಗೆ. ಹಾಂ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ. ಎಷ್ಟು ರೂಮ್ ಇದಾವಪ್ಪ?
ಹ್ಞೂ ರೂಮ ಒಂದು ಎರಡು ಎರಡು ರೂಮ್ ಅದಾವಲ್ಲಿ.
ರೂಮ್ ಎಷ್ಟಿದಾವೆ ಇಲ್ಲಿ ಮಕ್ಕಳಿರಕ್ಕ?
ಹಾಂ,
ಎಷ್ಟು ಜನ ಮಕ್ಕಳಿದ್ದೀರಿ?
ಮಕ್ಕಳು ಇಪ್ಪತ್ತೈದು.
ಇಪ್ಪತ್ತೈದು ಮಕ್ಕಳಿಗೆ ಎರಡೇ ರೂಮ? ಎರಡು ರೂಮಲ್ಲಿ ಇರ್ತೀರಾ?
ಅಲ್ಲ, ನಮಗೆ ಸಪ್ರೇಟ್, ಭಕ್ತ ಸಪ್ರೇಟ್ ಇರ್ತದೆ.
ಭಕ್ತರಿಗೆ ಸಪ್ರೇಟ, ನಿಮಗೆ ಸಪ್ರೇಟ.
ಹ್ಞೂ,
ಅದೇ ನಿಮ್ಗೆ ಎಷ್ಟು ರೂಮ್ ಅದಾವೆ ನಿಮಗೆ?
ನಮಗೂ ಮೂರು ರೂಮ್ ಅವ್ರಿ.
ಮೂರು ರೂಮ್ ಅದಾವೆ. ಯಾವ ಊರಿನಿಂದ?
ನಾನು ತ ತೆಲಂಗಾಣ ಕಡೆ.
తెలంగాణ. ఓ కొంచెం కొంచెం కన్నడ వస్తుంది.
ಬಾರಿ ಆಡ್ತಾನ ನೋಡ್ರಿ.
ಹಾಂ, మాట్లాడాడు ಕನ್ನಡ బాగా మాట్లాడాడు. ಹಾಂ, ಗೋಶಾಲೆ ಇದೆಯಲ್ಲ, ಓ ಗೋಶಾಲೆ ಇದೆ ಇಲ್ಲಿ, ಗೋಶಾಲೆ ಮಾಡಿದ್ದಾರೆ, ಗೋಶಾಲೆ ಇದೆ. ಮಾವಿನ ಮರ, ಹೂವಿನ ಮರ, ನಿತ್ಯ ಹೂವು. ಓ, ಇವೆಲ್ಲ ನೀವಿರೋ ರೂಮ್ಗಳವ?
ಹಾಂ ರೀ, ಬೇರೆ ರೀ.
ನೀವಿರೋ ರೂಮಾ ಇದು?
ಹಾಂ ರೀ.
ಅದು
ಅದೇ వంಟశాల ರೀ, ಅಡುಗೆ ಮಾಡೋದು.
వంటశాల, ಅಡುಗೆ ಮನೆ, వంటశాల. ನೀವಿರೋ ರೂಮ್ ಇದು. ಓಕೆ, ಅದು ಗೋಶಾಲ. బాగుంది, మంచి ప్లేసులు ఉన్నారు. ఆహా.
ಈಗ ಕ್ಲೋಸ್ ಮಾಡಿದ್ವಿ.